ನಮಸ್ತೆ ಸ್ನೇಹಿತರೆ, welcome to my channel. ಸ್ನೇಹಿತರೆ, ಇವತ್ತು ನಾನು ಬಂದು ಕೋಲಾರ ಡಿಸ್ಟಿಕಲ್ಲಿ ಇರುವಂಥ ಕೋಟಿಲಿಂಗು ಟೆಂಪಲ್ಗೆ ಬಂದಿದ್ದೀನಿ ಸ್ನೇಹಿತರೆ. ತುಂಬ ವರ್ಷಗಳಿಂದ ಅಂದ್ಕೊಳ್ತಾ ಇದ್ದೆ, ಟಿ ವಿಲಿ ನೋಡಿ ಅಂದ್ಕೊಳ್ತಾ ಇದ್ದೆ, ಬರೋಣ ದರ್ಶನ ಮಾಡೋಣ ಅಂತೇಳಿ ಅಂದ್ಕೊಳ್ತಾ ಇದ್ದೆ. ಆದರೆ ಟೈಮು ಈವಾಗ ಕೂಡಿ ಬಂದಿದೆ ಸ್ನೇಹಿತರೆ. ಅದು ಟೈಮು ಈಗ ಕೂಡಿ ಬಂದಿದೆ. ಹಾಗಾಗಿ ನಾನು ಮತ್ತು ನನ್ನ ವೈಫು ಇಬ್ಬರು ಸೇರಿ ಬಂದಿದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಬಂದದ್ದು ಬಸ್ಸಲ್ಲಿ. ಅಲ್ಲಿ ಸರಿಯಾಗಿ ಬಸ್ಗಳಿಲ್ಲ. ಕೋಲಾರದಿಂದ ಮೂವತ್ತೈದು ಕಿಲೋಮೀಟ್ರ್ ಈ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ಮೂವತ್ತೈದು ಕಿಲೋಮೀಟ್ರ್ ಹೋಗಬೇಕು ಸ್ನೇಹಿತರೆ. ಬಂಗಾರಪೇಟೆ ಬಂದರೆ ಬಂಗಾರಪೇಟೆಯಿಂದ ಆದರೆ ಈಜಿ ಆಗ್ತದೆ. ಬಂಗಾರಪೇಟೆಯಿಂದ ಆದರೆ ಒಂದು ಹದಿನೈದು ಕಿಲೋಮೀಟ್ರನ್ನ ಆಗ್ತದೆ ಈ ದೇವಸ್ಥಾನ ಬಂದು. ಬಸ್ಸಿನ ವ್ಯವಸ್ಥೆ ಅಂತೂ ಸ್ವಲ್ಪ ಕಷ್ಟ ಇದೆ ಸ್ನೇಹಿತರೆ. ಯಾಕಂದರೆ ಬಸ್ಸಿನ ಸೌಕರ್ಯ ತುಂಬ ಕಡಿಮೆ ಇದೆ ಇಲ್ಲಿ. ಆದರೆ ಸ್ನೇಹಿತರೆ, ದೇವಸ್ಥಾನ ಬಂದಕ್ಕೆ ಒಂದು ಸಾರ್ಥಕ ಆಯಿತು. ಯಾಕೆಂದರೆ ಕೋಟಿಲಿಂಗು ದರ್ಶನ ಆಯಿತು. ನಾವು ಬೇಕಂದರೆ ಪ್ರತಿಯೊಬ್ಬರು ಪ್ರತಿಷ್ಠಾಪನೆ ಮಾಡ್ಬೋದಂತೆ ಕೋಟಿಲಿಂಗು. ಮಿನಿಮಮ್ ಕೋಟಿಲಿಂಗು ಬಂದು ಒಂದು ಲಿಂಗು ನಾವು ಪ್ರತಿಷ್ಠಾಪನೆ ಮಾಡಬೇಕಂದ್ರೆ ಎಂಟು ಸಾವಿರ, ಕಮ್ಮಿ ಅಂದರೆ ಎಂಟು ಸಾವಿರ ಡೆಪಾಸಿಟ್ ಕಟ್ಟಬೇಕಂತಲ್ಲಿ. ಎಂಟು ಸಾವಿರ ಡೆಪಾಸಿಟ್ ಕಟ್ಟಿದರೆ ನಮ್ಮ ಹೆಸ್ರು ಹಾಕಿ ಒಂದು ಕೋಟಿ ಲಿಂಗುವನ್ನ ಅವರೇ ದೇವಸ್ಥಾನದವರೇ ಪ್ರತಿಷ್ಠಾಪನೆ ಮಾಡ್ತಾರಂತೆ. ಆ ಥರ ಸಿಸ್ಟಮೆಟಿಕ್ ಸ್ನೇಹಿತರೆ. ಇದೆಲ್ಲ ನೀವು ನೋಡ್ಬೋದು. ಎಷ್ಟೋ ಸಾವಿರ ಕೋಟಿ ಲಿಂಗು ಇದೆ, ಹತ್ತೊಂಬತ್ತು ಸಾವಿರ ಕೋಟಿ ಲಿಂಗು ಏನೋ ಹೇಳಿದರೆ ಅವರು ಕೇಳಿದರೆ. ಆದರೆ ಇದು ಪ್ರತಿಯೊಬ್ಬರು ಅವ್ರಿಗೆ ಮನಸ್ಸಲ್ಲಿ ಅಂದ್ಕೊಂಡಿದ್ದು ಏನೋ ಸಕ್ಸಸ್ ಆದಮೇಲೆ ಪ್ರತಿಷ್ಠಾಪನೆ ಮಾಡೋದಂತೆ. ಅವ್ರ ಹೆಸರಲ್ಲಿರುವಂಥ ಲಿಂಗುಗಳು ಯಾರ್ಯಾರು ಬಂದವರೆಲ್ಲ ಒಂದೊಂದು ಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದೇ ಆ ಥರ ಮಾಡಿ ಮಾಡಿ ಇಷ್ಟೊಂದಾಗಿದೆ. ಇನ್ನೂ ಬೆಳೀತಾನೇ ಇದೆ ಲಿಂಗುಗಳು. ಇನ್ನೂ ಜನಗಳು ಪ್ರತಿಷ್ಠಾಪನೆ ಮಾಡ್ತಾನೆ ಇದ್ದಾರೆ. ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತನೂ ನಿಮಗೆ ಅಲ್ಲೇ ದೇವಸ್ಥಾನದಲ್ಲೇ ಸಿಗ್ತದೆ ಲಿಂಗು. ನೀವು ಖಾಲಿ ಸ್ಟಾರ್ಟಿಂಗ್ ಪ್ರೈಜೇ ಎಂಟು ಸಾವಿರ ಎಂಟು ಸಾವಿರ ಕಟ್ಟಿದ್ರೆ ಅಂದರೆ ನಿಮ್ಮ ಹೆಸರಲ್ಲಿ ಒಂದು ಲಿಂಗು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ದೇವಸ್ಥಾನದೊಳಗಡೆ ಅದರೊಟ್ಟಿಗೆ ಇಡ್ತಾರೆ, ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ಥರ ಮಾಡಿ ಸಿಕ್ಕಾಪಟ್ಟೆ ಲಿಂಗು ಇದೆ, ಲೆಕ್ಕ ಮಾಡೋಕ್ಕೆ ಆಗೋಲ್ಲ, ಕೌಂಟ್ ಮಾಡೋಕ್ಕೆ ಆಗೋಲ್ಲ, ಅಷ್ಟೊಂದು ಲಿಂಗು ಇದೆ. ಬರೀ ಚೆನ್ನಾಗಿದೆ ಟೆಂಪಲ್ ಅಂತೂ. ಟೆಂಪಲ್ ಅಂತೂ ಖುಷಿ ಆಯಿತು. ಯಾಕಂದರೆ ಈ ಥರ ಟೆಂಪಲ್ ಸಿಕ್ಕೋದು ತುಂಬ ಕಡಿಮೆ. ಅದರಲ್ಲಿ ಇದು ತುಂಬ ದಿನಗಳ ಆಸೆ ಇತ್ತು, ತುಂಬ ದಿನಗಳನ್ನೋದಕ್ಕಿಂತ ತುಂಬ ವರ್ಷಗಳ ಆಸೆ ಇತ್ತು ನನಗೆ. ಇದು ಇನ್ನೊಂದು ತಿರುಪತಿ ಇವೆಲ್ಲ ಹೋಗೋಣ ಅನ್ನೋ ತುಂಬ ಆಸೆ ಇತ್ತು. ಹಾಗಾಗಿ ಸ್ನೇಹಿತರೆ, ಏನೋ ಟೈಮ್ ಕೂಡಿ ಬಂತು, ಬಂದ್ವಿ. ಬಂದು ಸ್ನೇಹಿತರೆ ದರ್ಶನನೂ ಆಯಿತು. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು ಸ್ನೇಹಿತರೆ. ಆದರೆ ಇಲ್ಲಿ ಊಟ ಎಲ್ಲ ಸಿಕ್ಕಲ್ಲ ಅಂತ ಕಾಣುತ್ತೆ, ಪ್ರಸಾದ ಎಲ್ಲ ಸಿಕ್ಕಲ್ಲ ಅಂತ ಕಾಣುತ್ತೆ, ಗೊತ್ತಿಲ್ಲ ಮತ್ತೆ ಏನಂತ. ನಾವಂತ ಅಲ್ಲಿ ಯಾರನ್ನೂ ವಿಚಾರ್ಸೋಕೆ ಹೋಗಲಿಲ್ಲ. ಎಲ್ಲ ಜನ ಅಂತೂ ಜನ ಆಲ್ಮೋಸ್ಟ್ ಜನ ಇತ್ತು, ಏನು ಬರ್ತಾನೆ ಇದ್ದರು. ನಾವು ಮಧ್ಯಾಹ್ನ ಎರಡು ಗಂಟೆಗೆ ಕೋಲಾರದಿಂದ ಬಿಟ್ವಿ ಸ್ನೇಹಿತರೆ. ಎರಡು ಗಂಟೆ ಬಿಟ್ಟು ಇಲ್ಲಿ ಬರುವಾಗ ಮೂರು ಕಾಲು ಗಂಟೆ ಆಯಿತು. ಮೂರು ಮೂರು ಕಾಲು ಆಯಿತು ಇಲ್ಲಿ ಬರುವಾಗ. ಮೂರು ಕಾಲು. ಎಂಟ್ರಿ ಫೀಸ್ ಬಂದು ಬರೀ ಇಪ್ಪತ್ತು ರೂಪಾಯಿ ಇತ್ತು. ದುಡ್ಡು ಇಪ್ಪತ್ತು ರೂಪಾಯಿ ತೊಗೊಂಡು ಎಂಟ್ರಿ ಫೀಸ್ ಅಂತೇಳಿ ಇಪ್ಪತ್ತು ರೂಪಾಯಿ ತಗೊಂಡ್ರು ಸ್ನೇಹಿತರೆ. ಆದರೆ ಓಕೆ, ಪರವಾಗಿಲ್ಲ. ಯಾಕಂದರೆ ಇದನ್ನು ಮೇಂಟೈನ್ ಮಾಡೋದಂದರೆ ಅಷ್ಟು ಸುಲಭ ಇಲ್ಲ. ಯಾಕೆಂದರೆ ಇಷ್ಟೊಂದು ಲಿಂಗುಗೆ ಅವರು ಆಲ್ರೆಡಿ ಆ ಕಡೆ ಸೈಡಲ್ಲಿ ಪೇಂಟ್ ಹೊಡಿತಾಯಿದ್ರು. ಓಲ್ಡ್ ಲಿಂಗು ಏನಿದೆಯಲ್ಲ ಅದಕ್ಕೆಲ್ಲ ಪೇಂಟ್ ಮಾಡ್ತಾಯಿದ್ರು. ದೇವಸ್ಥಾನ ಕಡೆಯಿಂದ ಅಂತ ಕಾಣುತ್ತೆ ಪೇಂಟ್ ಮಾಡಿಸ್ತಾಯಿದ್ರು. ಸ್ನೇಹಿತರೆ, ನೀವು ನೋಡ್ಬೋದು, ಲೆಕ್ಕಕ್ಕೆ ಲೆಕ್ಕ ಮಾಡಲಾರ್ದಷ್ಟು ಲಿಂಗುಗಳು ಇದರಲ್ಲಿದ್ದಾವೆ. ಆದರೆ ಇಲ್ಲಿ ಮುಂದ್ಗಡೆ ನೋಡ್ಬೋದು ನೀವು, ನೂರ ಎಂಟು ಅಡಿದು ಈಶ್ವರ ಇದ್ದಾನೆ. ಇಲ್ಲಿ ಸಹ ಒಂದು ಶಿವಲಿಂಗ ದೊಡ್ಡದಿದೆ. ಈಗ ಅದೇ ಅಲ್ಲೇ ಅಲ್ಲೇ ಹೋಗ್ತಾ ಇದ್ದೀವಿ. ಯಾಕಂದರೆ ತುಂಬ ಇದೆ ಇದು, ತಿರುಗಬೇಕಂದ್ರೆ ತುಂಬ ಇದೆ. ಎಲ್ಲ ತಿರುಗಿ ಬಂದ್ವಿ ನಾವು. ಆದರೆ ಸಿಕ್ಕಾಪಟ್ಟೆ ಸುಸ್ತಾಗೋಯಿತು. ಮತ್ತು ಇನ್ನೊಂದು ಏನಂದರೆ, ನನ್ನ ಹೆಂಡ್ತಿನ ಕರ್ಕೊಂಡು ಬಂದಿದ್ದೆ ಸ್ನೇಹಿತರೆ. ಅವ್ರಿಗೂ ತುಂಬ ವರ್ಷಗಳಿಂದ ಆಸೆ ಇತ್ತು ನೋಡಲಿಕ್ಕೆ. ಹಾಗಾಗಿ ಅದು ನಮ್ಮ ಟೈಮು ಈವಾಗ ಕೂಡಿ ಬಂದಿದೆ ನಮ್ಮಿಬ್ಬರು ಬರೋಕ್ಕೆ. ಹಾಗಾಗಿ ಇದೂ ಆಯಿತು, ತಿರುಪತಿನೂ ಆಯಿತು, ಆಮೇಲೆ ಕಾಳಹಸ್ತಿನೂ ದರ್ಶನ ಆಯಿತು. ಆಮೇಲೆ ಅದು ಕೆಳಗಡೆ ಬೆಟ್ಟದ ಕೆಳಗಡೆ, ತಿರುಪತಿ ಬೆಟ್ಟದ ಕೆಳಗಡೆ ಆರು ಟೆಂಪಲ್ ಇದೆ ಅಂತೆ. ಅದರದ್ದು ವೀಡಿಯೋ ನನ್ನ ಹತ್ರ ಇದೆ, ನಾನು ಮತ್ತೆ ಹಾಕ್ತೀನಿ ಸ್ನೇಹಿತರೆ. ಅದನ್ನು ತುಂಬ ಇದೆ ವೀಡಿಯೋ. ಅದು ಅದು ಒಂದು ವೀಡಿಯೋ ಇದೆ, ಅದನ್ನು ನಾನು ನಿಮಗೆ ಸೆಕೆಂಡ್ ಪಾರ್ಟ್ ಮಾಡಿ ಹಾಕ್ತೀನಿ. ಆದರೆ ಒಂದು ಬಂದದಕ್ಕೆ ಒಂದು ಖುಷಿ ಆಯಿತು. ಟೋಟಲ್ ಮೂರು ದಿನ ನಾವು ತಗೊಂಡಿದ್ದೀವಿ ಇಲ್ಲೆಲ್ಲ ಬರೋಕ್ಕೆ, ತಿರುಪತಿ ಮತ್ತು ಇದೆಲ್ಲ. ತಿರುಪತಿಯಲ್ಲಂತೂ ಎದುರಿಸ್ಬಿಟ್ರು. ಯಾಕಂತಂದರೆ ತಿರುಪತಿದು ಮೊನ್ನೆ ಆ ಥರ ಆಗಿದೆ, ಈ ಥರ ಆಗಿದೆ, ಎಷ್ಟು ಜನ ಆರು ಜನ ಸತ್ತಿದ್ದಾರೆ, ಹಾಗಾಗಿ ಈಸಿಯಾಗಿ ಸಿ ಟಿಕೆಟ್ ಸಿಗೋಲ್ಲ ಅಂತೇಳಿ ಎದುರಿಸ್ಬಿಟ್ರು. ನಾನು ಖಾಲಿ ಟ್ರೈನ್ ಟಿಕೆಟ್ ಮಾತ್ರ ಬುಕ್ ಮಾಡಿದ್ದೆ ಮಂಗಳೂರಿಂದ. ಮಂಗಳೂರಿಂದ ತಿರುಪತಿ ಬಂದು ರೇಣಿಗುಂಟ ಜಂಕ್ಷನ್ ಬಂದು ಒಂದು ಸಾವಿರದ ಐವತ್ತಾರು ರೂಪಾಯಿನ ಚಾರ್ಜ್ ತಗೊಂಡ್ರು ಎರಡು ಜನಕ್ಕೆ ಸೇರಿ. ಆದರೆ ಲಾಂಗ್ ಹೋಗಿ ಬರುತ್ತೆ ಕೆ ಟ್ರೈನು, ಒಂಬೈನೂರು ಕಿಲೋಮೀಟ್ರ್ ತಿರುಗಿ ಬರುತ್ತೆ. ರಾತ್ರಿ ಎಂಟು ಗಂಟೆಗೆ ಕೂತಿದ್ದೀವಿ. ಮರುದಿನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕರೆಕ್ಟ್ ಹನ್ನೊಂದು ಐವತ್ತೈದಕ್ಕೆ ರೇಣಿಗುಂಟೆ ಜಂಕ್ಷನಿಗೆ ಬಂತು ಟ್ರೈನು. ಏನಂದರೆ ಕೇರಳ ಸ್ಪೀಡ್ ಹೋಗ್ತಾನೆ, ಮಂಗಳೂರಿಂದ ಕೇರಳ ತನಕ ಸ್ಪೀಡ್ ಹೋಗ್ತಾನೆ. ತಮಿಳ್ನಾಡು ಎಂಟ್ರಿ ಆದಮೇಲೆ ಅಲ್ಲಿಂದ ಸ್ಲೋ ಆಗ್ತದೆ ಟ್ರೈನು, ಕ್ರಾಸಿಂಗಲ್ಲಿ ಇರ್ತದಲ್ಲ, ಹಾಗಾಗಿ ಅಲ್ಲಿಂದ ಸ್ಲೋ ಆಗಿದ್ದು ರೇಣಿಗುಂಟೆ ತನಕನೂ ಸ್ಲೋನೇ ಬಂತು. ಆದರೆ ಪರವಾಗಿಲ್ಲ, ರೇಟ್ ಕಮ್ಮಿ. ಅಂದರೆ ಕೂತ್ಕೊಳ್ಳೋಕೆ ಗಟ್ಟಿ ಇರಬೇಕು, ಕೂತ್ಕೊಳ್ಳೋಕೆ ಗಟ್ಟಿ ಇದ್ದರೆ ಹೋಗಿ ಬರ್ಬೋದು ಸ್ನೇಹಿತರೆ. ನೋಡ್ಬೋದು ನೀವು, ಇದು ಒಂದು ಶ್ರೀ ಮಂಜುನಾಥ ಟೆಂಪಲಲ್ಲಿ, ಶ್ರೀ ಮಂಜುನಾಥ ಪಿಕ್ಚರಲ್ಲಿ ತೋರಿಸ್ತಾರಲ್ಲ ಬಸವಣ್ಣ ಇದೆ ಅದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ಖುಷಿ ಆಯಿತು ಇದು, ಈ ಟೆಂಪಲು ಭಾಳ ಅಂದರೆ ಭಾಳ ಖುಷಿ ಆಯಿತು ಸ್ನೇಹಿತರೆ. ನಿಮಗೂ ಖುಷಿಯಾಗಿದೆ ಅಂತೇಳಿ ಅಂದ್ಕೊಂಡು.